You're not looking at me, boy.
ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ವಿಡಿಯೋದೊಳಗೆ ಬಿಡಿ ಬಿಡಿಯಾಗಿರುವಂಥ ಉದ್ರಾಗಿರುವಂಥ ಶಾವಿಗೆ ಉಪ್ಪಿಟ್ಟನ್ನು ಯಾವ ರೀತಿ ಮಾಡೋದಂತೇಳಿ ನೋಡ್ಕೊಂಡು ಬರೋಣಂತ. ಶಾವಿಗೆ ಉಪ್ಪಿಟ್ಟನ್ನು ಮುದ್ದೆ ಮುದ್ದೆ ಥರ ಮಾಡ್ರೆ ತಿನ್ನೋಕೆ ಅಷ್ಟೊಂದು ಟೇಸ್ಟ್ ಇರಂಗಿಲ್ಲ. ಈ ರೀತಿ ಬಿಡಿ ಬಿಡಿಯಾಗಿ ಇತ್ತಂದ್ರೆ ತಿನ್ನೋಕೂ ಇಷ್ಟ ಆಗ್ತದೆ ನೋಡ್ರಿ. ಶಾವಿಗೆ ಉಪ್ಪಿಟ್ಟ ಇಷ್ಟ ಇಲ್ಲ ಅನ್ನೋರು ಶಾವಿಗೆ ಉಪ್ಪಿಟ್ಟನ್ನು ಇಷ್ಟಪಡ್ತಾರೋ. ಈ ಥರ ಒಂದು ಸರಿ ಟ್ರೈ ಮಾಡಿರಿ, ನಿಮಗೂ ಇಷ್ಟ ಆಗ್ತತಿ. ಬರ್ರಿ ಇವಾಗ ವಿಡಿಯೋದೊಳಗೆ ಹೆಂಗೆ ಮಾಡೋದಂತೇಳಿ ತೋರಿಸ್ತೇನಂತ. ನಾನಿವಾಗ ಅನಿಲ್ ಶಾವಿಗೆನ ತೊಗೊಂಡಿದ್ದೇನೆ ನೋಡ್ರಿ. ಇದು ರೋಸ್ಟೆಡನ್ನು ಬರ್ತತಿ ಅನಿಲ್ ಶಾವಿಗೆ, ಚಲೋ ಐತಿದ. ನಾನು ಹಾಗಾಗಿ ಈ ಶಾವಿಗೆನ ಯೂಸ್ ಮಾಡ್ತೀನಿ. ನೀವು ಬೇರೆ ಯಾವ ಶಾವಿಗೆನಾದರೂ ಯೂಸ್ ಮಾಡ್ಬೋದು, ಆದ್ರೆ ಈ ಶಾವಿಗೆ ಮಾತ್ರ ಅಗದಿ ಬೆಸ್ಟ್ ಅಂತ ಹೇಳ್ಬೋದು. ನಾನು ಇದನ್ನು ಒಂದು ಅರ್ಧ ಕೆಜಿ ಪ್ಯಾಕೆಟ್ ತರಿಸಿದ್ದೀನಿ, ಆದ್ರೆ ಪೂರ್ತಿ ಅರ್ಧ ಕೆಜಿ ಮಾಡಲ್ಲ, ಒಂದು ಮುಕ್ಕಾಲು ಭಾಗ ಅಷ್ಟೇ ಮಾಡ್ತೀನಿ. ಒಂದು ಬೋಗಣಿಗೆ ನೋಡ್ರಿ, ಈಗ ಒಂದು 3 ಚರಿಗೆ ಅಷ್ಟೇ ನಾನು ನೀರು ಹಾಕೊಳಕತ್ತೀನಿ. ನೀರು ಹಾಕಿ ಇವಾಗ ಅದಕ್ಕೆ ಕಲ್ಲುಪ್ಪು ಹಾಕೊಳತ್ತೇನೆ ನೋಡ್ರಿ. ಒಂಚೂರ ಒಂದು ಅರ್ಧ ಚಮಚದಷ್ಟು ಕಲ್ಲುಪ್ಪು, ಆಮೇಲೆ ಒಂದು ಚಮಚದಷ್ಟು ಎಣ್ಣೆ, ಅಡುಗೆ ಎಣ್ಣೆನ ಹಾಕಿ ಈ ನೀರನ್ನು ನಾನು ಕುದಿಸ್ಕೊಳಕತ್ತೀನಿ. ಚಂದಾಗ ಇದು ಕುದಿ ಬರಬೇಕು. ಕುದಿ ಬಂದಾದ್ಮೇಲೆ ನಾವೇನು ಶಾವಿಗೆ ತೊಗೊಂಡಿದ್ದೀವಲ್ಲ, ಆ ಶಾವಿಗೆನ ನೋಡ್ರಿ ಇವಾಗ ಇದಕ್ಕೆ ಸೇರಿಸ್ಕೋಬೇಕು. ನಾನು 3 ಜನಕ್ಕಾಗುವಷ್ಟು ಮಾಡಾಕತ್ತೀನಿ, ಹಾಗಾಗಿ ಒಂದು ಮುಕ್ಕಾಲು ಭಾಗಷ್ಟು ಸೇರಿಸ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟನ್ನು ನೀವು ಹಾಕೋಬೋದು. ಶಾವಿಗೆನ ಹಾಕಿ ನಾವು ಒಂದು 2 ನಿಮಿಷ ನಾವು ಬೇಯಿಸ್ಕೋಬೇಕು. ಇದನ್ನು ಜಾಸ್ತಿ ಹೊತ್ತು ಕುದಿಸ್ಕೋಬಾರ್ದು, ಕುದಿಸ್ಕೊಂಡ್ರೆ ಮತ್ತಿದು ಮುದ್ದೆ ಆಗಿಬಿಡ್ತತಿ. ಹಾಗಾಗಿ 2 ನಿಮಿಷ ಸಾಕು. ಬಿಸಿ ಇರ್ತತಲ್ಲ ಆಲ್ರೆಡಿ ನೀರು, ನಾವು ನೀರಿಗೆ ಹಾಕಿದ ತಕ್ಷಣನೇ ಇದು ಆಲ್ರೆಡಿ ಮೆತ್ತಗಾಗ್ಬಿಟ್ಟಿರ್ತತಿ. ಒಂದು ಎರಡೇ ಎರಡು ನಿಮಿಷ ಬಿಟ್ಟು ನಾವು ಇದನ್ನು ಒಂದು ಸ್ವಲ್ಪ ಚಮಚದೊಳಗೆ ತಗೊಂಡು ಕೈಲೇ ಪ್ರೆಸ್ ಮಾಡಿ ನೋಡಿದ್ದೀವಿ ಅಂತಂದ್ರೆ ಅದು ಮೆತ್ತಗಾಗೈತೋ ಇಲ್ಲೋ ಅಂತ ಗೊತ್ತಾಗ್ತತಿ. ಅದು ಈಸಿಯಾಗಿ ಕಟ್ಟಾಯ್ತಂದ್ರೆ ಕರೆಕ್ಟಾಗಿ ಬೆಂದತ್ತಂತ ಅರ್ಥ. ಈ ರೀತಿ ನೋಡ್ರಿ, ಇದು 2 ನಿಮಿಷಕ್ಕೆ ನೀಟಾಗಿ ಬೆಂದುಬಿಟ್ಟತಿ. ಇವಾಗ ನಾನು ಇದನ್ನು ಒಂದು ಜರಡಿಗೆ ಹಾಕಿ ಸೋಸ್ಕೋತೀನಿ. ಗ್ಯಾಸ್ನ ಆಫ್ ಮಾಡಿ ಒಂದು ಜರಡಿಗೆ ಹಾಕಿ ನೀಟಾಗಿ ಎಲ್ಲನೂ ಸೋಸ್ಕೊಳತ್ತೇನೆ ನೋಡ್ರಿ. ಸೋಸ್ಕೊಂಡು ಇದನ್ನು ನಾವು ಹಂಗೆ ಬಿಡಬಾರ್ದು. ಇದಕ್ಕೆ ಒಂದು ಚರಿಗೆಯಷ್ಟು ತಣ್ಣೀರನ್ನು ಹಾಕೋಬೇಕು. ತಣ್ಣೀರನ್ನ ಹಾಕೋದ್ರಿಂದ ಶಾವಿಗೆ ಇನ್ನೂ ಬಿಡಿ ಬಿಡಿಯಾಗಿ ಆಗ್ತತಿ. ಹಾಗಾಗಿ ತಣ್ಣೀರನ್ನ ಹಾಕೋಬೇಕು. ತಣ್ಣೀರು ಹಾಕೊಂಡಾದ್ಮೇಲೆ ಕೆಳಗಡೆ ಏನು ನಾವು ಬಿಸಿ ನೀರು ಇವಾಗ ಸೋಸಿರ್ತೇವಲ್ಲ, ಅದ ನೀರು ಮೇಲೆ ಇಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಆ ಹಬೆಕ ಇನ್ನೂ ಜಾಸ್ತಿ ಇದು ಮೆತ್ತಗ ಆಗೋ ಚಾನ್ಸಸ್ ಇರ್ತತಿ. ಹಾಗಾಗಿ ಬೇರೆ ಕಡೆ ತೆಗೆದೇ ಇಟ್ಕೊರಿ. ನಾನು ಒಂದು ಬೋಗಣಿ ಮ್ಯಾಗ ತೆಗೆದು ಇಟ್ಕೊಂಡಿದ್ದೇನೆ. ಒಂದು ಬಾಳ್ಗಿಗೆ ಒಂದು 2ರಿಂದ 3 ಚಮಚದಷ್ಟು ಎಣ್ಣೆ ಹಾಕೊಳಕತ್ತೀನಿ. ಎಣ್ಣೆ ಸ್ವಲ್ಪ ಲೈಟಾಗಿ ಬಿಸಿ ಆದಮೇಲೆ ಇದಕ್ಕೆ ಕಡಲೆಕಾಯಿ ಬೀಜ ಸೇರಿಸ್ಕೊಳತ್ತೇನೆ ನೋಡ್ರಿ. ಶೇಂಗಾ ಒಂದು ಸಣ್ಣ ಬೌಲಲ್ಲಿ ಒಂದು ಬೌಲಷ್ಟು ಶೇಂಗಾ, ಅರ್ಧ ಚಮಚದಷ್ಟು ಉದ್ದಿನಬೇಳೆ, ಅರ್ಧ ಚಮಚದಷ್ಟು ಕಡಲೆಬೇಳೆ, ಆಮೇಲೆ ಗೋಡಂಬಿ ಹಾಕ್ಕೊಳಕತ್ತೀನಿ. ಗೋಡಂಬಿ ಇದ್ರೆ ಹಾಕೋರಿ, ಇಲ್ಲಂತಂದ್ರೆ ನಡೀತತಿ. ಗೋಡಂಬಿ ಹಾಕಿ ಇದನ್ನು ನಾವು ಫ್ರೈ ಮಾಡ್ಕೋಬೇಕು. ಸಿಮ್ಮಲ್ಲೇ ಇಟ್ಕೊಂಡು ಮಾಡ್ಕೋಬೇಕು. ಇವಾಗ ಒಂದು ನಿಮಿಷ ಫ್ರೈ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ಅರ್ಧ ಚಮಚದಷ್ಟು ಸಾಸಿವೆ, ಅರ್ಧ ಚಮಚದಷ್ಟು ಜೀರಿಗೆನ ಹಾಕೊಳಕತ್ತೀನಿ. ಹಾಕಿ ಮತ್ತೆ ಫ್ರೈ ಮಾಡ್ಕೊಂಡಿದ್ದೀನಿ. ಆಮೇಲೆ 3 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೇನೆ ನೋಡಿರಿ ನಾನು. ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ರಿ. ಆಮೇಲೆ ಸ್ವಲ್ಪ ಕರ್ಬೇವು ಸೊಪ್ಪು ಹಾಕ್ಕೊಂಡು ಇದನ್ನು ಮತ್ತೊಂದು ನಿಮಿಷ ನಾವು ಫ್ರೈ ಮಾಡ್ಕೋಬೇಕು. ಹಸಿಮೆಣ್ಸಿನ್ಕಾಯಿ ಖಾರ ಎಲ್ಲ ಬಿಡ್ತತಿ. ಆಮೇಲೆ ಇದಕ್ಕೆ 1 ಕಪ್ಪಷ್ಟು ಸಣ್ಣಗೆ ಹೆಚ್ಚಿರುವಂಥ ಈರುಳ್ಳಿ, ಒಂದು ಸಣ್ಣ ಕಪ್ಪಲ್ಲಿ 1 ಕಪ್ಪು ಬೀನ್ಸು, ಆಮೇಲೆ 1 ಕಪ್ಪಷ್ಟು ಕ್ಯಾರೆಟ್ ಹಾಕೊಳಕತ್ತೀನಿ ನೋಡ್ರಿ. ಹಸಿ ಬಟಾಣಿ ಇದ್ದರೆ ಹಸಿ ಬಟಾಣಿನೂ ಸೇರಿಸ್ಕೋಬೋದು. ಇವಾಗ ಬೀನ್ಸು, ಕ್ಯಾರೆಟು, ಈರುಳ್ಳಿ ಎಲ್ಲ ಹಾಕಿ ನಾನು ಇದನ್ನು ಚಂದಾಗ ಫ್ರೈ ಮಾಡ್ಕೊಳಕತ್ತೀನಿ. ಇವಾಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ಈರುಳ್ಳಿ, ಬೀನ್ಸು, ಕ್ಯಾರೆಟು ಎಲ್ಲ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ಇದಕ್ಕೆ ಉಪ್ಪು ನೋಡ್ಕೊಂಡು ಹಾಕೋರಿ. ಯಾಕಂದ್ರೆ ಆವಾಗಲೇ ಶಾವಿಗೆ ನಾವು ಬೇಯಿಸುವಾಗ ಹಾಕ್ಕೊಂಡಿರ್ತೀವಿ, ಹಾಗಾಗಿ ಎಷ್ಟು ಬೇಕಲ್ಲ ಅಷ್ಟನ್ನು ನೋಡಿಕೊಂಡು ಉಪ್ಪು ಹಾಕೋರಿ. ಆಮೇಲೆ ಒಂದು ಅರ್ಧ ಚಮಚದಷ್ಟು ನಾನು ಇದಕ್ಕೆ ಅರಿಶಿನ ಪುಡಿ ಸೇರಿಸ್ಕೊಳಕತ್ತೀನಿ. ಯೆಲ್ಲೋ ಕಲರ್ ಶಾವಿಗೆ ಬೇಕನ್ನೋರು ಅರಿಶಿನ ಪುಡಿ ಸೇರಿಸ್ಕೋಬೋದು, ಇಲ್ಲ ವೈಟ್ ಕಲರ ನಮ್ಗೆ ಇಷ್ಟ ಆಗ್ತತಿ ಅನ್ನೋರು ಅರಿಶಿನ ಪುಡಿನ ಸ್ಕಿಪ್ ಮಾಡಿರಿ. ನಾನು ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಅರಿಶಿನ ಉಪ್ಪು ಹಾಕಿ ಚಂದಾಗ ಮತ್ತೆ ಫ್ರೈ ಮಾಡಿಕೊಂಡು ಇವಾಗ ನಾವೇನು ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ ಶಾವಿಗೆ, ಆ ಶಾವಿಗೆನ ಸೇರಿಸ್ಕೊಳಕತ್ತೀನಿ ನೋಡ್ರಿ. ನೋಡ್ತಿರ್ಬೋದು ಶಾವಿಗೆ ಎಷ್ಟು ಬಿಡಿ ಬಿಡಿಯಾಗಿ ಎಷ್ಟು ಚಂದ ರೆಡಿಯಾಗಿದಾವಂಥೇಳಿ. ಶಾವಿಗೆನ ಹಾಕಿ ಇದನ್ನು ನೀಟಾಗೆಲ್ಲ ಒಗ್ಗರಣೆ ಜೋಡಿ ನಾವು ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಮಿಕ್ಸ್ ಮಾಡ್ಕೊಂಡಿವಿ ಅಂತಂದ್ರೆ ಶಾವಿಗೆ ಉಪ್ಪಿಟ್ಟು ರೆಡಿನ ಆಗಿಬಿಡ್ತೈತಿ. ನಾವು ಬೇರೆ ಥರ ಮಾಡ್ತೀವಲ್ಲ, ಅಂದ್ರೆ ನೀರನ್ನು ಕುದಿಯಾಕಿಟ್ಟು ಒಗ್ಗರಣೆ ಎಲ್ಲ ಹಾಕಿ ನೀರು ಹಾಕಿ ಕುದಿಸ್ತಾವಲ್ಲ, ಅದು ನಾವು ಎಷ್ಟೋ ಟ್ರೈ ಮಾಡಿರೂ ಇಷ್ಟು ಉದುರಾಗಿ ಬರೋದಿಲ್ಲ. ಹಾಗಾಗಿ ಈ ಥರನ ನಾನು ಶಾವಿಗೆ ಉಪ್ಪಿಟ್ಟನ್ನು ಮಾಡಿರ್ತೀನಿ. ಟೇಸ್ಟ್ ಅಂತೂ ಅಗದಿ ಮಸ್ತ್ ಇರ್ತೈತೆ ನೋಡ್ರಿ. ಶಾವಿಗೆನ ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಲಾಸ್ಟಿಗೆ ನಾವು ಇದಕ್ಕೆ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು, ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡ್ರೆ ಶಾವಿಗೆ ಉಪ್ಪಿಟ್ಟು ರೆಡಿ ಆಯಿತು. ಇದಕ್ಕೆ ಟೊಮೆಟೊ ಎಲ್ಲ ಹಾಕೋಬೇಡ್ರಿ, ಅದು ಅಷ್ಟೊಂದು ಟೇಸ್ಟ್ ಚಲೋ ಇರೋದಿಲ್ಲ. ನಿಂಬೆಹಣ್ಣನ್ನು ಹಾಕ್ಕೊಳ್ರಿ, ಟೇಸ್ಟ ಚಲೋ ಬರ್ತೈತಿ. ನೋಡ್ತಿರ್ಬೋದು ಇವಾಗ ನೋಡಾಕನ ಎಷ್ಟು ಚಂದ ಕಾಣ್ಸಕತ್ತೈತಿ. ಮತ್ತು ಶಾವಿಗೆನೂ ಅಷ್ಟೇ ಭಾಳ ಉದುರಾಕ್ಕವು ಈ ರೀತಿ ನಾವು ಮಾಡೋದ್ರಿಂದ. ನಾವು ಎಷ್ಟೇ ಐಟಮ್ಸ್ ಹಾಕಿ ಮಾಡಿರನು ಉಪ್ಪಿಟ್ಟ ಉದುರಾಗ ಆಗಲಿಲ್ಲ ಅಂತಂದ್ರೆ ಟೇಸ್ಟ್ ಚಲೋ ಕೊಡಂಗಿಲ್ಲ. ಶಾವಿಗೆ ಉಪ್ಪಿಟ್ಟಾದರೂ ಆಯಿತು, ರವೆ ಉಪ್ಪಿಟ್ಟಾದರೂ ಆಯಿತು, ಅದು ಉದುರಾಗನೇ ಇರಬೇಕು, ಆವಾಗನ ಟೇಸ್ಟ ಚಲೋ ಇರ್ತೈತಿ. ಮುದ್ದೆ ಥರ ಆದ್ರೆ ತಿನ್ನಕ್ಕೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಇವಾಗ ನೋಡ್ತಿರ್ಬೋದು ಎಷ್ಟು ಬಿಡಿ ಬಿಡಿಯಾಗೈತೆ ಅಂತಂದ್ರೆ ಕೈಲೇ ಮುಟ್ಟಿರೋನು ಕೈಗೆ ಅಂಟ್ಕೊಳಂಗಿಲ್ಲ ನೋಡ್ರಿ, ಅಷ್ಟು ಚಂದ ನೂಡಲ್ಸ್ ಥರ ರೆಡಿ ಆಗೈತಿ. ಇವಾಗ ಮಕ್ಕಳಿಗೆ ನೂಡಲ್ಸ್ ಅಂದ್ರೆ ಭಾಳ ಇಷ್ಟ ಆಗ್ತೈತಿ, ಆದ್ರೆ ನೂಡಲ್ಸ ಹೆಲ್ದಿಗೆ ಅಷ್ಟು ಒಳ್ಳೇದಲ್ಲ. ಶಾವಿಗೆ ಉಪ್ಪಿಟ್ಟನ್ನು ನಾವು ಈ ರೀತಿ ಮಾಡಿ ಕೊಟ್ಟಿವಿ ಅಂತಂದ್ರೆ ಮಕ್ಕಳಿಗೇನು ಇಷ್ಟ ಆಗ್ತೈತಿ, ಮನ್ಯಾಗ ದೊಡ್ಡವ್ರಿಗೇನು ಇಷ್ಟ ಆಗ್ತೈತಿ ನೋಡ್ರಿ. ನಿಮ್ಮ ಮನ್ಯಾಗ ನೀವು ಒಂದ್ಸರಿ ಟ್ರೈ ಮಾಡಿರಿ, ಇಷ್ಟ ಆಗ್ತೈತಿ. ಇಷ್ಟ ಆದ್ರೆ ಕಮೆಂಟ್ ಮಾಡಿರಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವೀಡಿಯೋಸ್ ಎಲ್ಲನೂ ಎಂಡ್ವರೆಗೂ ನೋಡಿರಿ ಮತ್ತು ಸಪೋರ್ಟ್ ಮಾಡಿರಿ. ನೋಡಿರಿ ಇವಾಗ ಮಾರ್ನಿಂಗ್ ಬ್ರೇಕ್ಫಾಸ್ಟು ಶಾವಿಗೆ ಉಪ್ಪಿಟ್ಟು ರೆಡಿ ಆಗೈತಿ.
ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ಸಿಗ್ತೀನಂತ ಮುಂದಿನ ಮತ್ತೊಂದು ಹೊಸ ವ್ಲಾಗಲ್ಲಿ. ಅಲ್ಲಿವರೆಗೂ ಬಾಯ್.